ಸರ್ ನಮಸ್ಕಾರ ಸರ್,
ಓ ನಮಸ್ತೆ ನಮಸ್ತೆ ಮೇಡಮ್, ನಮಸ್ತೆ ಮೇಡಮ್.
ಏನ್ ಸರ್ ಮಾಡ್ತಾ ಇದ್ರಾ?
ಸಾರಿ ಸ್ವಲ್ಪ ಎಲ್ಲ ಸೆಟ್ ರೇಟಿಂಗ್ ಮಾಡ್ತಾ ಇದ್ವಿ. ಒಂದು ಮಾರ್ನಿಂಗ್ ಫಸ್ಟ್ ಮಾರ್ನಿಂಗ್ ಅಲ್ವಾ, ಎಲ್ಲ ಸೆಟ್ ರೇಟಿಂಗ್ ಮಾಡಿಕೊಂಡು ನಮ್ಮ ಕಸ್ಟಮರ್ಸ್ಗಳಿಗೆ ಒಳ್ಳೊಳ್ಳೆ ವೆರೈಟಿ ಕೊಡೋಣ ಅಂದ್ಬಿಟ್ಟು ರೆಡಿ ಮಾಡ್ತಾ ಇದ್ದೀವಿ.
ಓಕೆ ಓಕೆ, ಹಾಂ ಓಕೆ,
ನಮಸ್ತೆ ನಮಸ್ತೆ ಮೇಡಮ್, ನಮಸ್ತೆ.
ಹೇಳಿ ಸರ್.
ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮದು ಕಂಚಿಕು ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ.
ಹಾಂ
ಎರಡು ಶಾಪ್ ಬಂದು, ಎರಡು ಶಾಪು Bengaluru Chickpet Rajatha Complex ಬರುತ್ತೆ.
ಹಾಂ
ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ.
ಹಾಂ
ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ದಕ್ಕೂ ಕರೆ ಹೊಡಿತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲು ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ. ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಶಾಪು ಕ್ಲಿಯರಾಗಿ ಗೊತ್ತಾಗುತ್ತೆ. ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ ಬೋರ್ಡ್ ಹಾಕಿರ್ತೀವಿ. ಇನ್ನೂ ಕನ್ಫ್ಯೂಷನ್ ಆಯ್ತಾ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ ನಾವು ಬಂದು ಪಿಕ್ ಮಾಡಿ ಒಳ್ಳೆ ಸೆಲೆಕ್ಷನ್ಸ್ ಕೊಟ್ಟು ಒಳ್ಳೆ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಎಲ್ಲ ವೆರೈಟಿ ಸಿಕ್ಕತ್ತೆ. ಅಂದರೆ ಗಿಫ್ಟಿಂಗ್ ಹಿಡಿದು ವೆಡ್ಡಿಂಗ್ವರೆಗೂ. ಜೊತೆಗೆ ನಮ್ಮಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗ್ ಕೂಡ ಮಾಡ್ಕೊಡ್ತೀವಿ. Blouse stitching, gown stitching, aari works ಇದೆಲ್ಲ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಬೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 3,000 ರೂಪಾಯಿಂದ 5,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ. ಈ ಸಲ ನಾನು ನಿಮಗೆ ಒಂದು 3000 ರುಪೀಸ್ ರೇಂಜಲ್ಲಿ ಒಂದು ಕ್ರೇಪ್ ಸಾರಿ ತೊಗೊಂಬರ್ತಾ ಇದ್ದೀನಿ. Premier quality crepe madam.
okay,
ಈ ಕ್ರೇಪ್ ಯಾವ ಥರ ಆಗಿದೆ ಅಂತಂದರೆ ಇವತ್ತು 400-500 ರೂಪಾಯಿಂದ ಕ್ರೇಪ್ ಸಾರಿ ಸಿಗ್ತಾ ಇದೆ ಕ್ರೇಪು.
ಹ್ಞೂ
ಹಾಗಾಗಿ ನಾನು ಸ್ವಲ್ಪ ಪ್ರೀಮಿಯರ್ ಕ್ವಾಲಿಟಿನ ಜಾಸ್ತಿ ಸೇಲ್ ಮಾಡ್ತೀನಿ ಮೇಡಮ್. ಯಾಕಂದರೆ ಒಂದು ದಿವಸಕ್ಕೋಸ್ಕರ ನಾನು ವ್ಯಾಪಾರ ಮಾಡಲ್ಲ, ನನಗೆ ಲೈಫ್ ಲಾಂಗ್ ವ್ಯಾಪಾರ ಬೇಕು. ಹಾಗಾಗಿ ರೆಪ್ಯುಟೇಷನ್ ಇಂಪಾರ್ಟೆಂಟು. ಹಾಗಾಗಿ ನಾನು ಕ್ವಾಲಿಟಿ ಸ್ವಲ್ಪ ಪ್ರೀಮಿಯರ್ ಕ್ವಾಲಿಟಿನ ಯೂಸ್ ಮಾಡ್ತೀನಿ. ನೀವು ಬೇಕಾದ್ರೆ ಬಂದು ಚೆಕ್ ಮಾಡಿ ಸಾರಿ ಪರ್ಚೇಸ್ ಮಾಡಿ.
ಚೆಕ್ ಮಾಡಿ.
ಇದ್ರ ಬೆಲೆ ಬಂದು ನಿಮಗೆ 3000 ರುಪೀಸ್ ಆಗಿರುತ್ತೆ. ಎಕ್ಸಲೆಂಟ್ ಐಟಮು, ಸೂಪರ್ ಆಗಿದೆ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ. ನಾನು ಹಾಗೆ ತೋರಿಸ್ತಾ ಹೋಗ್ತೀನಿ, ದಯವಿಟ್ಟು ನೋಡ್ತಾ ಬನ್ನಿ. ಹಾಗೆ ನಮ್ಮಲ್ಲಿ ನಿಮ್ಗೆ ಇನ್ನೊಂದೇನೆಂದರೆ ಸಖತ್ತಾಗಿದೆ ಮೇಡಮ್ ಸಾರಿ.
ವಾ, ತುಂಬ ಚೆನ್ನಾಗಿದೆ ಸರ್, ಹೊಸ ವೆರೈಟಿ, the most.
ಹೌದು ಹೌದು ಹೌದು. ಮಿಸ್ Matching ಮಾಡಿ ನಮ್ಮಲ್ಲಿ ಮೇಡಮ್ ನೀವು 10 ಪೀಸ್ ಮೇಲೆ ಖರೀದಿ ಮಾಡಿದ್ರೆ 10% ಡಿಸ್ಕೌಂಟ್ ಕೂಡ ನಾವು ನಿಮಗೆ ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಮಾಡ್ಕೊಡ್ತೀರಾ?
ಜೊತೆಗೆ 25,000 ರೂಪಾಯಿ ಮೇಲೆ ಬಿಲ್ ಆದರೆ 10% ಡಿಸ್ಕೌಂಟು, ಜೊತೆಯಲ್ಲಿ ಒಂದು ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದ್ದೀವಿ.
ಮ್ಯಾಂಗೋ ಬಾರ್ಡರ್. ಹಾಂ, ಲೈನ್ ಹಿಂಗೆ ಇಟ್ಬಿಡಿ ಸರ್, ಹಿಂಗಿಟ್ರೇ ಕಾಣೋದು. ಇದ್ರ ಅಂದಗಳೆಲ್ಲ ಹೀಗೆ ನೋಡಬೇಕು.
ನೋಡಿ ಇದೆಲ್ಲ ವೆರೈಟೀಸ್ ಮೇಡಮ್ ಅಂದರೆ ಹೌದು ಖಂಡಿತವಾಗಿ. ಏನಕ್ಕೋಸ್ಕರ ಅಂತಂದರೆ ಇದು ವೆರೈಟಿ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಬೆಲೆ ಬಂದು 3,000 ರೂಪಾಯಿ ಮೇಡಮ್. ಐಟಮ್ ನೋಡಿ ಮೇಡಮ್ ಎಲ್ಲ ಹೇಗಿದೆ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಎಷ್ಟು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಬೇಕಂದ್ರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದು ಮೋಸ್ಟ್ ಬ್ಯೂಟಿಫುಲ್, ನೋಡ್ಲಿಕ್ಕೆ ಲೈಕ್ ಪ್ಯೂರ್ ಮೈಸೂರು ಸಿಲ್ಕ್ ಹೇಗಿದೆಯೋ ಅದೇ ಥರ ಲುಕ್ ಕೊಡ್ತಾ ಇದೆ.
ಹೌದು, ಸೇಮ್ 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 ಬರುತ್ತೆ ಮೇಡಮ್.
ಕಲರ್ಸ್ ಕಾಂಬಿನೇಷನ್ ಸೂಪರ್ ಆಗಿದೆ. ಇದೆಲ್ಲ ನೋಡ್ರಿ ಹೆಂಗಿದೆ ಅಂದ್ರೆ ವಾವ್ ಆಗಿದೆ. ಈ ಕಲೆಕ್ಷನ್ಸ್ ಎಲ್ಲ ನಿಮಗೆ ಬೇಕಾ, ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ಸಾರೀಸು. ಎಲ್ಲ ಕಂಪ್ಲೀಟ್ ಡಿಫ್ರೆಂಟ್ ನೋಡಿ.
ಸೂಪರ್ ಸರ್,
ಎಲ್ಲ ಕಲರ್ಸ್ಗಳಂತೂ ಮೇಡಮ್ ಅಂದರೆ ಹೆಂಗಿದೆ ಅಂತಂದರೆ ನೋಡಿ
ಎಲ್ಲ ಚೆನ್ನಾಗಿದೆ.
ಮಸ್ತ್ ಇದೆ madam. 3000 rupees super worthy Mysuru silk crepe. ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ. ಒಂದಕ್ಕಿಂತ ಒಂದು ಸೂಪರ್ ಇದು ನೋಡಿ.
ಈ ಕಲರ್ಸ್ ಮೇಲ್ಗಡೆ ಒಂದು ಕೆಳಗಡೆ ಒಂದು.
ನೋಡಿ ಎಲ್ಲ ಹೊಸ ಹೊಸ ವೆರೈಟೀಸ್.
ಇಲ್ಲ, ಇದರಲ್ಲಿ ನನಗೆಲ್ಲ ಸೀರೆನೂ ಇಷ್ಟ ಆಯಿತು ಸರ್.
ಮಸ್ತ್ ಇದೆ ಮೇಡಮ್ ಕಲೆಕ್ಷನ್ಸ್. ತರಿಸಿರೋದೇ ವೆರೈಟಿ, ಡಿಫ್ರೆಂಟ್ ವೆರೈಟಿ, ಯಾವುದು ಕಾಮನ್ ಇಲ್ಲ. ನೋಡಿ, ಎಲ್ಲ ಬಂದು ನಿಮಗೆ 3000 ರುಪೀಸು ಪ್ರೀಮಿಯರ್ ಕ್ವಾಲಿಟಿ. ಇದ್ರಲ್ಲಿ ಕಡಿಮೆದು ಇದೆ ಬೆಲೆದು, ಕಡಿಮೆ ಬೆಲೆ ಸೀರೆನೂ ಇದೆ, ಇಲ್ಲ ಅಂತ ನಾನು ಹೇಳಲ್ಲ. ಬಟ್ ಈ ಕ್ವಾಲಿಟಿ ಬಂದು ಟಚ್ ಮಾಡಿ, ಫೀಲ್ ಮಾಡಿ, ಆಮೇಲೆ ಪ್ರೈಸ್ ಹೇಳಿ ನೀವು.
ಓಕೆ, ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಯ್ತಾ, ನೀವು ಕೂಡ ಬಂದು ಪರ್ಚೇಸ್.
ನೋಡಿ ನೋಡಿ ಮೇಡಮ್ ಹೆಂಗಿದೆ ಸಾರಿ, ಸಖತ್ತಾಗಿದೆ ಸಾರಿ, ಡಿಫ್ರೆಂಟ್ ಐಟಮು.
ಚೆನ್ನಾಗಿದೆ.
3300 ರೂಪಾಯಿ ಮೇಡಮ್ ಇದು ಸಾರಿ.
3300. ಓಕೆ.
3300 ರೂಪಾಯಿ, ಸಖತ್ತಾಗಿದೆ ಸಾರಿ.
ಹ್ಞೂ
ಈಗ ಟ್ರೆಂಡಿಂಗಲ್ಲಿ ಓಡ್ತಾರಂಥ ಐಟಮ್ ಇದು, ಕಾಂಟ್ರಾಸ್ಟು ಸೂಪರ್ ಸಾರಿ ಮೇಡಮ್.
ಹ್ಞೂ ಹ್ಞೂ
ಬೆಲೆ ಬಂದು 3300 ರೂಪಾಯಿ. ಡಿಸೈನ್ ಒಂದಕ್ಕಿಂತ ಒಂದು ಸಖತ್ತಾಗಿ ಬರುತ್ತೆ ಮೇಡಮ್. ನೋಡ್ತಾ ಹೋಗಿ ಹಾಗೆ ಎಲ್ಲ ಹೊಸ ಹೊಸ ಡಿಸೈನ್ಸ್ಗಳೇ ನೋಡಿ, ಕಂಪ್ಲೀಟ್ ಡಿಫ್ರೆಂಟ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 3300 ರೂಪಾಯಿಗೆ ಈ ಸೀರೆ ಏನಾದರೂ ನಿಮ್ಗೆ ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದರ ಬೆನಿಫಿಟ್ ಏನಂದರೆ ಲೈಕ್ ನಿಮಗೆ ಪ್ಯಾಸ್ಟಲ್ ಕಲರ್ಸಲ್ಲಿ ಬಂದಿದೆ, ಅದು ಮಾತ್ರ ಅಲ್ಲದೆ ನಿಮಗೆ ಸಿಲ್ವರ್ ಜರಿ ಬಂದಿರುವಂತಹ ಕಲೆಕ್ಷನ್ಸು, ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಯುನೀಕ್ ಆಗಿದೆ.
ಈ ಕಾಂಟ್ರಾಸ್ಟ್ಗಳು ಅಬ್ಸರ್ವ್ ಮಾಡಿ ನೀವು, ಒಂದೊಂದು ಕಲರ್, ಆ ಕಲರ್ ಕಾಂಟ್ರಾಸ್ಟ್ ಭಾಳ ಚೆನ್ನಾಗಿದೆ.
ನಾರ್ಮಲ್ ರೆಗ್ಯುಲರ್ ಅಲ್ಲದೆ ಒಂಥರ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ ನೋಡಿ.
ಎಲ್ಲ ಹೊಸ ಟೈಪ್ ಮೇಡಮ್ ನೋಡಿ. ಬೆಲೆನೂ ಕೂಡ ತುಂಬ ರೀಸನಬಲ್ ಇದೆ, 3300 ರೂಪಾಯಿ. ಇದಕ್ಕೂ ದಾಟಿ ಕಲೆಕ್ಷನ್ಸ್ ಇನ್ನೂ ಹೆಚ್ಚೆತ್ತವಾಗಿ ನಮ್ಮ ಹತ್ರ ಇದೆ, ಬನ್ನಿ ನೋಡಿ ಖರೀದಿ ಮಾಡಿ ಮೇಡಮ್.
ಸೊ
ನೋಡಿ, ಈಗ ನಾನೊಂದು ಬ್ಯೂಟಿಫುಲ್ ಸಾರಿನ ನಾನು ನಿಮಗೆ ಕೊಡ್ತಾ ಇದ್ದೀನಿ ಈ ಸಲ. ತುಂಬಾ ಸಖತ್ತಾಗಿದೆ. ಇದು ಬಂದು ಕ್ರೇಪ್ ಮೇಲೆ ಬ್ರೊಕೇಡ್ ಸಾರಿ ಮೇಡಮ್. ಇದು ಮೈಸೂರು ಸಿಲ್ಕ್ ಕ್ರೇಪ್ ಮೇಲೆ ಬ್ರೊಕೇಡ್ ಬರುತ್ತೆ.
ಓಕೆ. ಹ್ಞೂ
ಇದು ಬಂದು ಇಮಿಟೇಷನ್ ಕ್ರೇಪ್ ಮೇಡಮ್, ಅದರಲ್ಲಿ ಪ್ರೀಮಿಯರ್ ಕ್ವಾಲಿಟಿ.
ಹ್ಞೂ ಸೂಪರ್.
ಇದ್ರ ಬೆಲೆ ಬಂದು ನಿಮಗೆ 3500 ರೂಪಾಯಿ ಆಗಿರುತ್ತೆ.
ಒಬ್ಬ ಸೀರಿಯಸ್ ಆಗಿ ಹೇಳ್ತೀನಿ friends, one of the super best ಸೀರೆ.
ಸಖತ್ತಾಗಿದೆ ಮೇಡಮ್ ಸಾರಿ ಇದು,
3500 ರೂಪಾಯಿಗೆ ಹೇಗಿದೆ ನೋಡಿ, ಕಂಪ್ಲೀಟ್ಲಿ ಗ್ರ್ಯಾಂಡ್ ಆಗಿದೆ. ಸ್ಯಾರಿ ಬಂದ್ಬಿಟ್ಟು ಅಷ್ಟು ಸಾಫ್ಟ್ ಆಗಿದೆ, ರಿಚ್ ಲುಕ್.
ರಿಚ್ ಲುಕ್ ಮೇಡಮ್. ಇದು ವೆರೈಟೀಸ್ ಆಗಿ ಅಬ್ಸರ್ವ್ ಮಾಡ್ತಾ ಹೋಗಿ ಮೇಡಮ್. ಕಲರ್ಸ್ಗಳಂತೂ ಮೇಡಮ್ ಅಂದರೆ ಕಂಪ್ಲೀಟ್ ಪೇಸ್ಟಲ್ ಕಲರ್ಸ್ ಎಲ್ಲ ನೋಡಿ.
ಕಲರ್ಸ್ ಕಾಂಬಿನೇಷನ್ಸ್ ಕೂಡ ನೋಡ್ತಾ ಇದ್ರ, one of the unique collections. So ಈ ವಿಡಿಯೋಸ್ನ ನನ್ನ ಪರ್ಸ್ನಲ್ ಫೇವ್ರೆಟ್ ಇದಾಗಿರುತ್ತೆ. ಇಲ್ಲಿ ನೋಡಿ, ಕ್ರೀಮ್ ಕಲರ್ ಅಂದರೆ ಆಫ್ ವೈಟ್ ಅಂತ ಹೇಳ್ಬೋದು ಇದನ್ನು. ಆಫ್ ವೈಟ್ಗೆ ಗೋಲ್ಡು ಮತ್ತು ಸಿಲ್ವರ್ ಜರಿ ಎಲ್ಲ ಮಾಡಿ ತುಂಬ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ.
ಈ ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಎಲ್ಲ ಈ ಪೇಸ್ಟಲ್ ಕಲರ್ಸ್ಗಳು ಸಖತ್ತಾಗಿದೆ ಮೇಡಮ್. ವಾವ್, ಇದು ನೋಡಿ ಮೇಡಮ್, ಫೀಲ್ ಮಾಡಿ ಮೇಡಮ್.
ಸೇಮ್ ನೋಡೋಕೆ ಇದು ಮೈಸೂರು ಸಿಲ್ಕ್ ಪ್ಯೂರಲ್ಲಿ ಇತ್ತಲ್ಲ, ಆ ಥರನೇ ಇದೆಲ್ಲ ಸರ್.
ಹೌದು ಹೌದು, ಸೇಮೇ ಕ್ವಾಲಿಟಿ, ಹೆವಿ ಕ್ವಾಲಿಟಿನೇ ಹಾಕಿರೋದು, ಬಟ್ ಇಮಿಟೇಷನ್ ಮೇಡಮ್ ಇದು.
ಎಸ್, ಬ್ರೊಕೇಡ್ ಮೈಸೂರು ಸಿಲ್ಕ್ ಥರಾನೇ ಇದೆ.
ಇರೋದನ್ನ ಹೇಳಿ ಕೊಡೋಣ, ಯಾಕಂದರೆ ನಮ್ಮ ಕಸ್ಟಮರ್ಗೆ ನಾನು ಮಿಸ್ಗೈಡ್ ಮಾಡ್ಲಿಕ್ಕೆ ಇಷ್ಟಪಡೋದು. ಬಟ್ ಕ್ವಾಲಿಟಿ ಮಾತ್ರ ಮೇಡಮ್ ಅಂದರೆ ಉಟ್ರೆ ಉಟ್ಟೋರು ಖುಷಿ ಆಗ್ತಾರೆ, ಅಷ್ಟು ಚೆನ್ನಾಗಿದೆ. ಬೆಲೆ 3500 ರುಪೀಸು. ಕಲರ್ಸ್ಗಳು ನೋಡಿ ಮೇಡಮ್, ಎಲ್ಲ ಹೊಸ ಹೊಸ ಕಲರ್ಸ್ಗಳು, ಪ್ರತಿಯೊಂದು ಕಲರ್ಸು ಕೂಡ ಹೊಸ ಕಲರ್ಸೇ ಬರುತ್ತೆ ನೋಡಿ.
ಸೊ ಇದರಲ್ಲಿ ನೀವು ನನ್ನನ್ನು ಯಾವ ಕಲರ್ ನೀವು ತಗೋಬೇಕು ಅಂತ ನನ್ನ ಕೇಳಿದ್ರೆ ನಾನು ಎಲ್ಲ ಸೆಲೆಕ್ಟ್ ಮಾಡ್ತೀನಿ, ಅಷ್ಟು ಬ್ಯೂಟಿಫುಲ್ ಆಗಿದೆ.
ಹೌದು, Yes madam.
So friends, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ವೆರೈಟಿ ಪರ್ಸ್ನಲ್ ಆಗಿ ನಾನು ನಿಮಗೆ ರೆಕಮೆಂಡ್ ಮಾಡ್ತೀನಿ. ಇಷ್ಟ ಆಯಿತು ಅಂದರೆ ಡೆಫಿನೆಟ್ ಆಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The best collections ಇದೆ.
ಈಗ ನೆಕ್ಸ್ಟ್ ನಾನು ನಿಮಗೆ ತೋರಿಸೋಣ 3800 ರುಪೀಸ್ ರೇಂಜಲ್ಲಿ 50-50 ರೇಷ್ಮೆ ಕೊಡ್ತಾ ಇದ್ದೀನಿ.
ರೇಷ್ಮೆ ಸೀರೆ, ಎಸ್, ಇದು ನನ್ನ ಪರ್ಸನಲ್ ಫೇವ್ರೆಟ್.
50-50 ರೇಷ್ಮೆ
50-50 ಮೈ ಸಿಲ್ಕ್ ಸ್ಯಾರೀಸ್ ಎಲ್ಲ ಬಂದ್ಬಿಟ್ಟು ಸಕ್ಕತ್ತಾಗಿರುತ್ತೆ. ಇದೆಲ್ಲ ನೋಡ್ರಿ, ಬಾರ್ಡ್ರ್ ನೋಡುವಾಗಲೇ ಗೊತ್ತಾಗುತ್ತೆ, ಲೈಕ್ ಪ್ಯೂರ್ ರೇಷ್ಮೆ ಸೀರೆ ಹೇಗೆ ಬರುತ್ತೋ ಅದೇ ಥರನೇ ಬಂದಿದೆ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಸಖತ್ ಅಂದರೆ ಸಖತ್ತಿದೆ.
ಸಖತ್ತಾಗಿದೆ ಮೇಡಮ್. ನೋಡಿ ಈ ಕಲರ್ಸ್ಗಳು ನೋಡಿ ಮೇಡಮ್, ಕಾಂಟ್ರಾಸ್ಟ್ಗಳು, ಒಂದೊಂದು ಕಲರು ಕಾಂಟ್ರಾಸ್ಟು ನೀವು ದಯವಿಟ್ಟು ಅಬ್ಸರ್ವ್ ಮಾಡಿ ನೋಡಿ, ಎಲ್ಲ ಡಿಫ್ರೆಂಟೇ ಮೇಡಮ್. ನೋಡಿ ಆ ಕಲರ್ಗೆ ಆ ಕಾಂಟ್ರಾಸ್ಟ್ಗಳು ಯಾವ ಥರ ಕೊಟ್ಟಿದೆ ನೋಡಿ. ಸೂಪರ್ ಸಾರೀಸ್ ಮೇಡಮ್ ಇವೆಲ್ಲ ನೋಡಿ. ಇದೆಲ್ಲ ಬಂದರೆ ನಿಮಗೆ 3800 ರುಪೀಸ್ ಆಗಿರುತ್ತೆ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿ ಬರುತ್ತೆ. ಬನ್ನಿ ಖರೀದಿ ಮಾಡಿ. ಎಕ್ಸಲೆಂಟ್ ಸಾರೀಸ್ ನೋಡಿ ಇದೆಲ್ಲ ನೋಡಿ. ಇದೆಲ್ಲ ಬಂದರೆ complete different saris.
So friends ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಇಷ್ಟ ಆಯ್ತಾ, ನೀವು ಕೂಡ ಬಂದು ಪರ್ಚೇಸ್
ನೋಡಿ. ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು 4000ರಿಂದ 4500 ಅಂದರೆ 4ರಿಂದ 4,500 ರೂಪಾಯಿ ಒಳಗಡೆ ಬರ್ತಕ್ಕಂಥ ರಿಸೆಪ್ಷನ್ ವೇರಬಲ್ ಗ್ರ್ಯಾಂಡ್ ಬ್ರೊಕೇಡ್ ಸಾರೀಸ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ.
ಕೊಡ್ತಾ ಇದ್ರಾ? ಎಸ್.
ಇದ್ರ ಬೆಲೆ ಬಂದು ನಿಮಗೆ 4ರಿಂದ 4,500 ರೂಪಾಯಿ ಬರುತ್ತೆ.
ಹಾಂ ಹಾಂ
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿ ಬರುತ್ತೆ ಮೇಡಮ್. ಹಾಗೆ ಅಬ್ಸರ್ವ್ ಮಾಡ್ತಾ ಹೋಗಿ ಮೇಡಮ್, ಎಲ್ಲ ಕಲರ್ಸ್ ಆಗ್ಬೋದು, ಡಿಸೈನ್ಸ್ ಆಗ್ಬೋದು, ಟೋಟಲ್ ನೀವು ರಿಸೆಪ್ಷನ್ಗೆ ಉಡ್ಬೋದು, ಅಷ್ಟು ಚೆನ್ನಾಗಿದೆ ಸಾರಿ. ಬ್ರೊಕೇಡ್ ಸಾರಿ ನೋಡಿ, ಮಸ್ತ್ ಐಟಮ್ ಮೇಡಮ್ ನೋಡಿ, ಒಂದಕ್ಕಿಂತ ಒಂದು ಸೂಪರ್ ನೋಡಿ.
ಓಕೆ. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಯ್ತಾ, ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The most beautiful ಸೀರೆ ಇದಾಗಿರುತ್ತೆ.
ನೋಡಿ,
ಎಷ್ಟು ಸೀರೆ ಇದೆ ಸರ್, ಅಬ್ಬಾ ನೋಡಿ ನೋಡ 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 ಡಿಫ್ರೆಂಟ್ ಡಿಫ್ರೆಂಟಾಗಿ ತರ್ತಾನೆ ಇದ್ದೀರಾ.
Yes madam,
so ಈ ದಿನದ ಕಲೆಕ್ಷನ್ಸ್ ಎಲ್ಲ ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸೇ, ಹಿಂದೆಂದು ನೋಡದೇ ಇರುವಂಥ ಹೊಸ ವೆರೈಟೀಸ್ಗಳನ್ನ ತೊಗೊಂಬಂದಿದ್ದಾರೆ. ಬೇಕಾದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಸ್ ನೋಡಿ, ಒಂದು ರಿಸೆಪ್ಷನ್ ವೇರಬಲ್ ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ.
Final collections of this video.
super item. ಯಾರು ನೋಡಿದ್ರೆ ಸಡನ್ನಾಗಿ ಒಂದು 40-45 ಸಾವಿರ ರೂಪಾಯಿ ಸಾರಿ ಥರ ಫೀಲ್ ಆಗುತ್ತೆ. ಬಟ್ ಇದ್ರ ಬೆಲೆ ಬಂದರೆ ನಿಮಗೆ 5000 ರುಪೀಸ್ ಮೇಡಮ್.
5000.
5000 ರೂಪಾಯಿ ಸಖತ್ತಾಗಿದೆ ಮೇಡಮ್ ಸಾರಿ ನೋಡಿ.
ನಾನು ಎಕ್ಸ್ಪೆಕ್ಟ್ ಮಾಡಿದೆ ಇದನ್ನು ಕಟ್ಟಿ ಬಿಚ್ಚಿ ಅಂತ ಸರ್ ಹೇಳೇನಾ ಅಂತಿದ್ದ, ನೀವೇ ಮಾಡಿಬಿಟ್ರಿ.
ನೋಡಿ ಮೇಡಮ್, ಇದು ನಿಮಗೆ ಪ್ಯೂರ್ಗೆ ಈಕ್ವಲ್ ಸಾರಿ ಮೇಡಮ್ ಇದು.
ಸೊ ಫ್ರೆಂಡ್ಸ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಈ ಬಾರ್ಡ್ರು, ಸೀರೆ, the most beautiful.
ಹೌದು, ಕಲರ್ಸ್ಗಳು ನೋಡಿ ಮೇಡಮ್ ಹೆಂಗಿದೆ, ಒಂದಕ್ಕಿಂತ ಒಂದು.
ಸೀರೆಗಳ ಮೇಲೆ ನಿಮಗೆ ಏನಾದರೂ ಲೈಕ್ ಒಂದು ಒಳ್ಳೆ ಕ್ರೇಜ್ ಇದೆ ಅಂದರೆ, especially tissue silk saree, seriously ಹೇಳ್ತೀನಿ, ನೀವು ಶುಭಲಕ್ಷ್ಮಿ ಸಿಲ್ಕ್ಸ್ಗೆ ಬಂದರೆ ಗೊತ್ತಾಗುತ್ತೆ the most beautiful and prettiest tissue silk sarees ಎಲ್ಲ ಇಲ್ಲಿ ನಿಮಗೆ ಸಿಕ್ಬಿಡುತ್ತೆ.
ಆ ಕಲರ್ಸ್ಗಳು observe ಮಾಡಿ madam.
ಈ ಬಾರ್ಡ್ರ್ ನೋಡಿ ಎಷ್ಟು ದೊಡ್ಡದಿದೆ ಅಂತ. The most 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 affordable ಪ್ರೈಸಲ್ಲಿ ಒಳ್ಳೆ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ಬನ್ನಿ ನೋಡಿ, ನಿಮಗೂ ಬೇಕಾ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ ಮೇಡಮ್, ಒಂದೊಂದು ಸಾರಿನೂ ಕೂಡ ಮೇಡಮ್ ಅಂದರೆ ಸಖತ್ತಾಗಿದೆ ಮೇಡಮ್ ನೋಡಿ. ಎಲ್ಲ ಡಿಫ್ರೆಂಟ್ ವೆರೈಟೀಸ್ ನೋಡಿ, ಲೇಟೆಸ್ಟ್ ವೆರೈಟೀಸು. 5000 ರುಪೀಸ್ ಬೆಲೆ ಆಗಿರುತ್ತೆ. ವೆರೈಟಿ ಅಂತೂ ಸಕ್ಕ ನೋಡಿ, ಟರ್ನಿಂಗ್ ಬಾರ್ಡರ್ ಮೇಡಮ್ ಇದು.
ಓಕೆ,
ವೆರೈಟಿ ವೆರೈಟಿ ಸೆಲೆಕ್ಷನ್ಸ್ ಬರುತ್ತೆ ಮೇಡಮ್. ಬೆಲೆನೂ ಕೂಡ ತುಂಬ ರೀಸನಬಲ್ ಇದೆ. 5000 ರುಪೀಸ್ ರೇಂಜು ತುಂಬ ರಿಚ್ ಆಗಿದೆ. ನೀವು ಆರಾಮಾಗಿ ಕಣ್ಣು ಮುಚ್ಕೊಂಡು ರಿಸೆಪ್ಷನ್ ಕೊಡ್ಬೋದು ಆ ಥರ ಸಾರಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 3000 ರೂಪಾಯಿಂದ ಸ್ಟಾರ್ಟ್ ಮಾಡಿ 5000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much sir.